ನಮಸ್ಕಾರ ವೀಕ್ಷಕರೇ, jyotishyadharma ವಾಹಿನಿಯ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ರಾಜ್ಯ ರಾಜಕಾರಣದಲ್ಲಿ ಹಾಗೂ ರಾಷ್ಟ್ರ ರಾಜಕಾರಣದಲ್ಲಿ ಈಗ ಭಾರಿ ಚರ್ಚೆಯಲ್ಲಿರುವಂಥ ವಿಚಾರ ಕರ್ನಾಟಕದಲ್ಲಿ ನವೆಂಬರ್ ಕ್ರಾಂತಿ ಬಗ್ಗೆ. ನಿಜಕ್ಕೂ ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತಾ? ಗ್ರಹಗತಿಗಳು ಏನು ಹೇಳ್ತವೆ? ಕ್ರಾಂತಿ ಆಗಬೇಕು ಅಂತಾದರೆ dkshivakumar ಅವರ ಒಂದು ನಾಯಕತ್ವ, ಅವರ ರಾಜಕೀಯ ಮತ್ತು ಅವರ ಪದವಿಯಲ್ಲಿ ಬದಲಾವಣೆ ಆಗಲೇಬೇಕು. ಇಲ್ಲದಿದ್ದರೆ ಯಾವ ಕ್ರಾಂತಿಯೂ ಕೂಡ ನಡೆಯುವ ಸಾಧ್ಯತೆಗಳು ಪ್ರಸಕ್ತ ನಾವೇನು ನೋಡ್ತಾ ಇದ್ದೀವಲ್ಲ ಅದರಲ್ಲಿ ಕಾಣಿಸೋದು ಸಾಧ್ಯ ಇಲ್ಲ. ಆದರೆ ಜಾತಕ ನೋಡಿದಾಗ ಈಗಿನ ಗ್ರಹಚಾರಗಳಿಂದಾಗಿ ಏನಾದರೂ ಕ್ರಾಂತಿ ಸಂಭವಿಸುತ್ತಾ? ಸಿದ್ದರಾಮಯ್ಯನವರಿಗೆ ಅಧಿಕಾರ ಕಳೆದುಕೊಳ್ಳುವಂಥ ಯೋಗ ಇದೆಯಾ? ಜ್ಯೋತಿಷದಲ್ಲಿ ಯೋಗ ಅಂತ ಹೇಳಿದರೆ ಕೇವಲ ಲಾಭ ಅಂತ ಅಲ್ಲ, ನಷ್ಟಕ್ಕೂ ಕೂಡ ಅದನ್ನು ಯೋಗ ಅಂತಲೇ ನಾವು ಹೇಳ್ತೀವಿ. ಶಿವಕುಮಾರ್ ಅವರಿಗೆ ಲಾಭ ಆಗುವಂತಹ ಗ್ರಹಸ್ಥಿತಿಗಳಿವೆಯಾ? ಇವೆಲ್ಲವನ್ನು ಕೂಡ ಇವತ್ತು ಪರಿಶೀಲಿಸೋಣ. ಇಡೀ ಚರ್ಚೆಯ ಕೇಂದ್ರ ಬಿಂದು dkshivakumar ಆಗಿರೋದ್ರಿಂದಲೇ ಅವರ ಜಾತಕವನ್ನು ನಾನು ವಿಶ್ಲೇಷಿಸಲಿಕ್ಕೆ ಇಷ್ಟಪಡ್ತೀನಿ. dkshivakumar ಅವರು ಹುಟ್ಟಿರುವಂಥದ್ದು 15 ಮೇ 1962ರಂದು ಸಂಜೆ 5 ಗಂಟೆ, ಕ್ಷಮಿಸಿ, ಬೆಳಿಗ್ಗೆ 5:15 ಬೆಂಗಳೂರಿನ ಸರಹದ್ದಿನಲ್ಲಿರುವಂತಹ ಕನಕಪುರದಲ್ಲಿ. ಇವರು ಹುಟ್ಟಿದಂತಹ ಸಮಯದಲ್ಲಿ ಮೇಷ ಲಗ್ನ ಇತ್ತು. ವೃಷಭ ರಾಶಿಯಲ್ಲಿ ರವಿ ಮತ್ತು ಬುಧ ಯುಕ್ತಿ. ಮೇಷರಾಶಿ, ಚಂದ್ರ ಇರೋದು ರಾಶಿಯನ್ನೇ ಮೇಷರಾಶಿ ಇರೋವಂಥದ್ದು ಮೇಷದಲ್ಲಿ. ಹಾಗಾಗಿ ಅದೇ ರಾಶಿಯಲ್ಲಿ ಅಂದರೆ ಲಗ್ನದಿಂದ ದ್ವಿತೀಯದಲ್ಲಿ ರವಿ, ಚಂದ್ರ ಮತ್ತು ಬುಧ. ಬಹಳ ಅದ್ಭುತವಾದ ವಾಕ್ಪಟುತ್ವ, ಒಳ್ಳೆಯ ವರ್ಚಸ್ಸು ಮತ್ತು ಒಳ್ಳೆಯ ಯೋಗಗಳನ್ನು ಈ ಮೂರು ಗ್ರಹಗಳ ಒಂದು ಯುತಿ ಕಲ್ಪಿಸಿಕೊಟ್ಟಿದೆ. ಕರ್ಕಾಟಕ ರಾಶಿಯಲ್ಲಿ ಕುಜ, ಹಾಗೆ ಸಿಂಹದಲ್ಲಿ ರಾಹು. ಅತ್ಯಂತ ಪರಾಕ್ರಮ, ರಾಜಕೀಯ ಏಳಿಗೆಗೆ ಕಾರಣವಾಗಿರುವಂಥದ್ದು ಈ ರಾಹು. ಯಾವುದಕ್ಕೂ ಎದೆಗುಂದೋದಿಲ್ಲ, ಬಹಳಷ್ಟು ಧೈರ್ಯವಂತರು. ಅದೇ ವೇಳೆ ಕೇತು, ದಶಮದಲ್ಲಿ ಕೇತು ಇರೋದ್ರಿಂದ, ಏಕಾದಶದಲ್ಲಿ ಕೇತು ಇರೋದ್ರಿಂದ ಅವರಿಗೆ ದೈವಭಕ್ತಿ, ವಿಶ್ವಾಸ, ಗುರು ಹಿರಿಯರಲ್ಲಿ ಶ್ರದ್ಧೆ ಕೂಡ ಮೂಡಿ ಬಂದಿರುವಂಥದ್ದು. ಇನ್ನು ದಶಮ ಸ್ಥಾನ ಕರ್ಮಸ್ಥಾನದಲ್ಲಿ ಶನಿ ಮತ್ತು ಗುರು ಇರೋದ್ರಿಂದ ಅವರಿಗೆ ಬಹಳ ಅದ್ಭುತವಾದ ಯೋಗಗಳನ್ನು ಸೃಷ್ಟಿಯಾಗಿದೆ. ಇವರ ಜಾತಕವನ್ನು ಪರಿಶೀಲಿಸೋದಾದ್ರೆ ಮಕರ ರಾಶಿ ಸ್ವಕ್ಷೇತ್ರದಲ್ಲಿ ಶನಿ ಇರೋದು, ಜೊತೆಗೆ ಗುರು ಇರೋದು ದಶಮ ಕೇಂದ್ರ ಸ್ಥಾನ, ಅದರಲ್ಲೂ ಕೂಡ ಶನಿ ಇರೋದ್ರಿಂದ ಪಂಚಮಹಾಯೋಗಗಳಲ್ಲಿ ಒಂದಾದಂತಹ ಒಂದು ಶಶಯೋಗ ಕೂಡ ಸೃಷ್ಟಿಯಾಗಿದೆ. ಶನಿ ಮತ್ತು ಗುರು ಜೊತೆಗೆ ಇರೋದ್ರಿಂದ ನೀಚಭಂಗ ರಾಜಯೋಗ ಕೂಡ ಸೃಷ್ಟಿಯಾಗಿದೆ. ನಿಪುಣ ಯೋಗವೂ ಇದೆ. ಮತ್ತು ಇನ್ನೊಂದು ಅಮಲ ಯೋಗ. ಈ ಅಮಲ ಯೋಗ ಇದ್ದವರಿಗೆ ಬಹಳಷ್ಟು ಕೀರ್ತಿ ಬರುತ್ತೆ, ಗೌರವ ಬರುತ್ತೆ, ಸಮಾಜದಲ್ಲಿ ಒಂದು ಸ್ಥಾನಮಾನ ಸಿಗುತ್ತೆ. ಈ ಯೋಗ ಕೂಡ dkshivakumar ಜಾತಕದಲ್ಲಿರೋದ್ರಿಂದ ಅವರ ಹಿನ್ನೆಲೆ ಏನೇ ಇರ್ಬೋದು, ಅವರ ಬಾಲ್ಯ ಮತ್ತು ಯೌವನಾವಸ್ಥೆಯಲ್ಲಿ ಅವರು ಏನೇ ಮಾಡಿರ್ಬೋದು, ಬಟ್ ಯಾವಾಗ ಈ ಗ್ರಹಸ್ಥಿತಿಗಳು ಬದಲಾಗ್ತಾ ಬಂದು ಅವತ್ತಿನಿಂದ ಅವರ ಚರ್ಯ ಬದಲಾಗ್ತಾ ಬಂತು, ಅವರ ನಡವಳಿಕೆ ಬದಲಾಗ್ತಾ ಹೋಯಿತು. ಅವರು ಸಮಾಜದಲ್ಲಿ ತಮ್ಮ ಹಳೆಯ ಹೆಸರುಗಳನ್ನು ತೊಡೆದು ಹಾಕಿ ಒಳ್ಳೆಯ ಹೆಸರುಗಳನ್ನು ಗಳಿಸುವಂತಹ ಸಂದರ್ಭಗಳು ಸೃಷ್ಟಿಯಾದವು. ರಾಜಕೀಯಕ್ಕೆ ಬಂದರು, ಒಳ್ಳೆಯ ಒಂದು ಉನ್ನತಿಯನ್ನು ಕೂಡ ಪಡೆದರು. ಆರ್ಥಿಕವಾಗಿ ಕೂಡ ಬಹಳಷ್ಟು ಸೌಖ್ಯವನ್ನು ಕಂಡರು. ಈಗ ಪ್ರಸಕ್ತ ಸ್ಥಿತಿಯಲ್ಲಿ ಏನಾಗಿದೆ? ಯೋಗ ಇದ್ದ ಮಟ್ಟಿಗೆ ಅವರಿಗೆ ಆ ಯೋಗಗಳ ಪೂರ್ಣ ಫಲ ಸಿಗತ್ತೆ ಅಂತನಲ್ಲ. ಎಲ್ರಿಗೂ ಗಜಕೇಸರಿ ಯೋಗ, ರಾಜಯೋಗ, ನೀಚಭಂಗ ರಾಜಯೋಗಗಳು, ಶಶಯೋಗಗಳು ಇದ್ದಾಗ ಅವರೆಲ್ಲರಿಗೂ ಕೂಡ ಸುಖವಾಗಿರ್ತಾರಂತಲ್ಲ. ಆದರೆ ಆ ಯೋಗಗಳು ಯಾವಾಗ ಅವರ ಕೈ ಹಿಡಿತಾವ ಅನ್ನೋದು ಇಂಪಾರ್ಟೆಂಟು. ಯೋಗಗಳು ಕೈ ಹಿಡಿಯುವ ವೇಳೆಯಲ್ಲಿ ಅವರ ವೈರಿಗಳಿಗೆ ಅವರಿಗಿಂತ ಬಲಿಷ್ಠವಾದ ಯೋಗಗಳಿದ್ದಾಗ ಇವರಿಗೆ ಅದರ ಫಲ ಸಿಗೋದಿಲ್ಲ. ಇವರ ವೈರಿ ಸ್ಥಾನದಲ್ಲಿರುವವರು ಅಥವಾ ಯಾರೋ ಆ ಪದವಿಯಲ್ಲಿ ಇರ್ತಾರೋ ಅವರ ಯೋಗಗಳು ನಷ್ಟವಾದಾಗ, ಅವರಿಗೆ ಗ್ರಹಗತಿಗಳು ಬಲ ಇಲ್ಲದಿದ್ದಾಗ ಸಂದರ್ಭದಲ್ಲಿ ಇವರ ಯೋಗಗಳು, ಇವರ ಸ್ಥಿತಿಗಳು ಮೇಲ್ಮಟ್ಟಕ್ಕೆ ಹೋಗಿ ಇವರಿಗೆ ಆ ಪದವಿ ಲಭಿಸುವಂತಹ ಸಾಧ್ಯತೆಗಳಿರ್ತವೆ. ಹಾಗಾಗಿ ಇವತ್ತು ನಾವು ಚರ್ಚೆ ಮಾಡ್ತಿರುವಂತಹ ಸಂದರ್ಭದಲ್ಲಿ ಸಿಎಂ ಪಟ್ಟಕ್ಕಾಗಿ dkshivakumar ಮತ್ತು ಸಿದ್ದರಾಮಯ್ಯ ನಡುವೆ ತಿಕ್ಕಾಟ ನಡೀತಾ ಇದೆ. ಈ ತಿಕ್ಕಾಟದಲ್ಲಿ ಪ್ರಸಕ್ತ ಗೋಚಾರದಲ್ಲಿ ಮತ್ತು ಜಾತಕ ಬಲ ಎರಡನ್ನು ಕೂಡ ಗಮನಿಸಿದಾಗ ಯಾರ ಕೈ ಮೇಲಾಗುತ್ತೆ ಅನ್ನೋದನ್ನು ನೋಡೋಣ. ನನಗೆ ಜಾತಕವನ್ನ ಪಕ್ಕಕ್ಕಿಟ್ಟು ಇವತ್ತಿನ ಗೋಚಾರ ಸ್ಥಿತಿಯಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಈಗ ಕರ್ಕಾಟಕ ರಾಶಿಯಲ್ಲಿರುವಂತಹ ಗುರು ಡಿಸೆಂಬರ್ 4ರಂದು ಮತ್ತೆ ಮಿಥುನ ರಾಶಿಗೆ ಹೋಗ್ತಾನೆ. ಒಂದು ನೆನ್ಪಿಟ್ಟುಕೊಳ್ಳಿ ಬಂಧುಗಳೇ, ಈ ವರ್ಷ ಗುರು ಅತಿಚಾರಿಯಾಗಿ ಅಂದ್ರೆ ಅತ್ಯಂತ ವೇಗವಾಗಿ ಸ್ಥಾನ ಪಲಟಗಳನ್ನು ಮಾಡ್ತಾ ಇರ್ತಾನೆ, ಹಿಂದಕ್ಕೆ ಮುಂದಕ್ಕೆ ಚಲಿಸ್ತಾ ಇದ್ದಾನೆ. ಹಾಗಾಗಿ ಗುರುವಿನ ಒಂದು ಸ್ಥಿತಿಗತಿಗಳು ಬಹಳಷ್ಟು ರಾಜಕೀಯ ವಿಪ್ಲವಗಳಿಗೆ ಕರ್ನಾಟಕ ಮಾತ್ರ ಅಲ್ಲ, ದೇಶದ ಹಲವು ರಾಜ್ಯಗಳು ಮತ್ತೆ ನಮ್ಮ ಸುತ್ತಮುತ್ತಲಿನ ಹಲವು ದೇಶಗಳಲ್ಲಿ ಈಗಾಗಲೇ ಕಾಣ್ತಾ ಇದ್ದೀರಿ ನೀವು, ಅಮೆರಿಕದಲ್ಲೂ ಕೂಡ ಕಾಣ್ತಾ ಇದ್ದೀರಿ, ರಾಜಕೀಯವಾಗಿ ಬಹಳಷ್ಟು ವಿಪ್ಲವಗಳಿಗೆ ಕಾರಣ ಆಗ್ತಾ ಇದೆ. ಹಾಗಾಗಿ ಗುರುವಿನ ಈ ಸಂಚಾರ ಅತ್ಯಂತ ಗಣನೆಗೆ ತೆಗೆದುಕೊಳ್ಳಬೇಕಾದಂಥ ಅನಿವಾರ್ಯತೆ ಈಗ ಇದೆ. ನವೆಂಬರ್ 28ಕ್ಕೆ ಶನಿ, ಮೀನರಾಶಿಯಲ್ಲಿರುವಂಥ ಶನಿ ವಕ್ರತ್ಯಾಗ ಮಾಡ್ತಾನೆ. ಮೀನರಾಶಿಯಲ್ಲಿ ಎಷ್ಟರ ಮಟ್ಟಿಗೆ ಫಲವನ್ನು ಕೊಡಬೇಕಿತ್ತೋ ಆ ಫಲವನ್ನು ಈವರೆಗೆ ಕೊಟ್ಟಿರಲಿಲ್ಲ ಶನಿ. ಆದರೆ ನವೆಂಬರ್ 28ರ ನಂತರ ಮೀನರಾಶಿಯಲ್ಲಿ ಶನಿ ವಕ್ರತ್ಯಾಗ ಮಾಡೋದ್ರಿಂದ ಆ ರಾಶಿಯ ಫಲಗಳನ್ನು ಯಾರ್ಯಾರಿಗೆ ಕೊಡಬೇಕು? ಡಿ.ಕೆ. ಶಿವಕುಮಾರ್ಗೆ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ ಕೊಟ್ಟೇ ಕೊಡ್ತಾನೆ ಸಂಪೂರ್ಣವಾಗಿ. ಹಾಗಾಗಿ ಡಿ.ಕೆ. ಶಿವಕುಮಾರ್ ಅವರಿಗೆ ವೃಷಭ ರಾಶಿಯಿಂದ ನೋಡೋದಾದ್ರೆ ಅವರ ಜನ್ಮರಾಶಿ ನವೆಂಬರ್ 28ಕ್ಕೆ 11ನೇ ಮನೆಗೆ ಶನಿ ಸಂಚಾರ ಆಗುತ್ತೆ. 11ನೇ ಮನೆ ಲಾಭಸ್ಥಾನ. ಡಿಸೆಂಬರ್ 5ಕ್ಕೆ ಅಂದರೆ ಡಿಸೆಂಬರ್ 4ರ ಮಧ್ಯ ರಾತ್ರಿ 9:15 ಮೇಲೆ ಗುರು ಮಿಥುನಕ್ಕೆ ಬರ್ತಾನೆ. ಅಂದರೆ ದ್ವಿತೀಯಕ್ಕೆ ರಾಶಿಯಿಂದ, ಡಿ.ಕೆ. ಶಿವಕುಮಾರ್ ಅವರ ರಾಶಿಯಿಂದ, ಜನ್ಮರಾಶಿಯಿಂದ ದ್ವಿತೀಯಕ್ಕೆ ಗುರು ಬರೋದ್ರಿಂದ ಅಲ್ಲೂ ಕೂಡ ಲಾಭ ಆಗತ್ತೆ. 10ರಲ್ಲಿರುವಂಥ ಶನಿ ವಿಪರೀತ ರಾಜಕೀಯವಾದ ಏಳ್ಗೇಲನ್ನ ಕೊಡೋಕ್ಕೆ ಒಂದು ಬಲವನ್ನು ಈ ಬಾರಿ ಕೊಡ್ತಾನೆ ವಕ್ರತ್ಯಾಗ ಮಾಡೋ ಮೂಲಕ. ಆದರೆ ಇಲ್ಲಿರುವಂಥ ಇನ್ನೊಂದು ಸಮಸ್ಯೆಯನ್ನು ನಾವು ನೋಡಬೇಕು. ಅದೇನು ಅಂತ ಹೇಳಿದರೆ ಕೇತು, 4ನೇ ಮನೆಯಲ್ಲಿ ಕೇತು ಇದ್ದಾನೆ. ಡಿ.ಕೆ. ಶಿವಕುಮಾರ್ ಅವರು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಈ 4ನೇ ಮನೆಯ ಕೇತು 10ನೇ ಮನೆಯ ರಾಹು, ರಾಹು ಬಲಿಷ್ಠವಾದಾಗ, ಕರ್ಮಸ್ಥಾನದಲ್ಲಿ ರಾಹು ಇರೋದ್ರಿಂದ ರಾಹು ಬಲಿಷ್ಠವಾದಾಗ ನಿಮಗೆ ರಾಜಕೀಯವಾಗಿ ಅತ್ಯಂತ ಏಳಿಗೆಯನ್ನು, ಪದವಿಗಳನ್ನು ಕೊಡ್ತಾನೆ. ಟ್ರಂಪ್ ಅವರಿಗೆ ನೋಡಿ, ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದೆ, ಟ್ರಂಪ್ ಅವರಿಗೆ ಗೆಲ್ಲುವ ಯೋಗಗಳಿಲ್ಲ, ಆದರೆ ಕೊನೆ ಕ್ಷಣದಲ್ಲಿ ರಾಹು ಮತ್ತು ಶನಿ ಸೇರಿಕೊಂಡು ಏನು ಬೇಕಾದರೂ ಮಾಡಬಹುದು ಅನ್ನುವಂಥದ್ದು ನಾನು ಹೇಳಿದ್ದೆ. ಅದೇ ರೀತಿಯಲ್ಲಿ ಟ್ರಂಪ್ ಅವರು ಗೆಲ್ಲಲ್ಲ ಗೆಲ್ಲಲ್ಲ ಅಂತಿದ್ರು ಕೂಡ ಆ ರಾಹುವಿನ ಅಪರಿಮಿತವಾದ ಶಕ್ತಿಯಿಂದಾಗಿ, ಶನಿಯ ಅಪರಿಮಿತವಾದ ಶಕ್ತಿಯಿಂದಾಗಿ ಟ್ರಂಪ್ ಗೆದ್ರು. ಆದರೆ ಈಗ ನೋಡಿ, ಯಾವಾಗ ರಾಹುವಿನ ಸ್ಥಾನ ಬದಲಾವಣೆ ಆಯಿತು, ಶನಿಯ ಸ್ಥಾನ ಬದಲಾವಣೆ ಆಯಿತು, ಅಮೆರಿಕದಲ್ಲಿ ಬಹಳಷ್ಟು ಗಲಾಟೆ ಆಗ್ತಿದೆ, ಅವರ ನಾಯಕತ್ವದ ವಿರುದ್ಧ ಹೋರಾಟಗಳು ಆರಂಭವಾಗಿದ್ದಾವೆ. ಬೇರೆ ಬೇರೆ ದೇಶಗಳು ಟ್ರಂಪ್ ಅವರ ಮಾತನ್ನ ಧಿಕ್ಕರಿಸುವಂಥ ಸ್ಥಿತಿಗೆ ಬಂದು ನಿಂತಿದ್ದಾವೆ ಅಂತ ಹೇಳಿದ್ರೆ ಅದು ಟ್ರಂಪಿಗೆ ಶನಿ ಮತ್ತು ರಾಹು ಕೊಡ್ತಿರುವಂಥ ಕಾಟ. ಡಿ.ಕೆ. ಶಿವಕುಮಾರ್ ಅವರ ಗೋಚಾರ ಸ್ಥಿತಿ ನೋಡಿದ್ರೆ ದಶಮ ಸ್ಥಾನ, ಕರ್ಮಸ್ಥಾನದಲ್ಲಿರುವಂತಹ ರಾಹು, ಕರ್ಮಸ್ಥಾನ ಅಂತೇಳಿ ಅವರ ರಾಜಕೀಯ ಕ್ಷೇತ್ರ, ಅಲ್ಲಿ ವಿಪರೀತವಾದ ಒಂದು ಏಳ್ಗೆಯನ್ನ, ಅಂದ್ರೆ ದೊಡ್ಡ ಮಟ್ಟದ ಪದವಿಯನ್ನ ಕೊಟ್ಟೆ ಕೊಡುವಂತಹ ಒಂದು ಸಂದರ್ಭಗಳು ಜಾಸ್ತಿ ಇದ್ದಾವೆ. ಇಲ್ಲಿರುವಂತಹ ಸಮಸ್ಯೆ 4ರಲ್ಲಿರುವಂತಹ ಕೇತು, ಅವನು ಮನೋಕ್ಲೇಶಕ್ಕೆ ಕಾರಣವಾಗಬಹುದು, ಮಾನಸಿಕವಾದ ಖಿನ್ನತೆಗೆ ಕಾರಣ ಆಗಬಹುದು ಅಂತ ಹೇಳಿದ್ರೆ ಇಲ್ಲಿ ಕೇತುವಿನದೊಂದು ಚಿಕ್ಕ ಸಮಸ್ಯೆ ಇದೆ, ಅದನ್ನ ಅವರು ಪರಿಹರಿಸ್ಕೋಬೇಕು. ಡಿ.ಕೆ. ಶಿವಕುಮಾರ್ ಅವರು ನವೆಂಬರ್ 21 ಒಳಗಡೆಗೆ ಕೇತುವಿನ ಸಮಸ್ಯೆಯಿಂದ ಅವರು ಮುಕ್ತಿ ಪಡ್ಕೊಂಡ್ರೆ ಅಥವಾ ಅದಕ್ಕೆ ತಕ್ಕಂತಹ ಕೆಲವೊಂದಿಷ್ಟು ಪರಿಹಾರಗಳನ್ನ ಮಾಡಿಕೊಂಡ್ರೆ ಖಂಡಿತವಾಗಿ ಕೂಡ ಯೋಗ ದುಪ್ಪಟ್ಟಾಗತ್ತೆ. ಇಲ್ಲದಿದ್ದರೆ ಕೇತು, ರಾಹುವಿನ ಅಭಿಮುಖವಾಗಿರುವಂಥ ಕೇತು ತನ್ನ ಆಸೆ ಭಂಗವಾಗಿ dkshivakumar ಅವರು ಅತ್ಯಂತ ಆಸೆ ಪಟ್ಟಂತಹ ಸಿಎಂ ಪದವಿ ಕೈತಪ್ಪಿ ಹೋಗಿ ಮನೋಖಿನ್ನತೆಗೆ ಕಾರಣವಾಗಬಹುದು. ಡಿಕೆ ಶಿವಕುಮಾರ್ಗೆ ಒಂದು ಹೇಳಕ್ಕೆ ಬಯಸ್ತೀನಿ ನಾನು, ಅವರ ಜಾತಕ ಮತ್ತು ಗೋಚರ ಸ್ಥಿತಿಯನ್ನು ನೋಡಿದರೆ ಅವರಿಗೆ 2023ರಲ್ಲಿ ಅತ್ಯಂತ ಶುಭವಾದ ಯೋಗಗಳಿದ್ದು, ಆವಾಗಲೇ ಅವರು ತುಂಬ ಕಷ್ಟಪಟ್ಟು ಟ್ರೈ ಮಾಡ್ತಿದ್ರೆ ಸಿಎಂ ಆಗಬೇಕಿತ್ತು. ಈಗ ಎರಡನೇ ಯೋಗ, ಎರಡನೇ ಬಾರಿ ಅಂತ ಯೋಗ ಒಂದು ಈಗ ಸೃಷ್ಟಿಯಾಗಿದೆ. ಇನ್ನೊಂದು 15-20 ದಿವಸಗಳಲ್ಲಿ ಅದರ ಪರಿಪೂರ್ಣತೆಯ ಲಾಭವನ್ನು ಅವರು ಪಡ್ಕೊಳ್ಳುವಂಥ ಸಂದರ್ಭಗಳು ಬರಬಹುದು. ಡಿಸೆಂಬರ್ 28ರಿಂದ 5ರ ಒಳಗ, ನವೆಂಬರ್ 28ರಿಂದ ಡಿಸೆಂಬರ್ 5ರ ಒಳಗಾಗಿ ಅವರು ದೊಡ್ಡ ಪದವಿಗೆ ಏರುವಂಥ ಸಂದರ್ಭಗಳು ಗೋಚರದಲ್ಲಿ ಒದಗಿ ಬಂದಿದ್ದಾವೆ. ಇದನ್ನು ಅವರು ಶತಾಯಗತಾಯ ಬಳಸ್ಕೊಳ್ಳೇಬೇಕು. ಈ ಪಾಯಿಂಟನ್ನು ನಾನು ಹೇಳಿದಲ್ಲ, ಕೇತುವಿನ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ಆ ಲಾಭ ಜಾಸ್ತಿ ಆಗುತ್ತೆ. ಒಂದು ವೇಳೆ ಈ ಬಾರಿ ಅವರು ಅವರಿಗೆ ಅವಕಾಶ ತಪ್ಪಿಸಿಕೊಂಡ್ರೆ ಖಂಡಿತವಾಗಿಯೂ ಅವರಿಗೆ ಜೀವನದಲ್ಲಿ ಮತ್ತೆಂದೂ ಕೂಡ ಇಂಥ ಉನ್ನತ ಪದವಿ ಅವರಿಗೆ ದಕ್ಕೋದಿಲ್ಲ. ಈಗ ಯಾವ ಪದವಿಯಲ್ಲಿ ಅವರಿದ್ದಾರೋ ಅದೇ ಅವರ ಗರಿಷ್ಠ ಪದವಿಯಾಗಿರುತ್ತೆ. ಇದಕ್ಕಿಂತ ಮೇಲಿನ ಹುದ್ದೆಗಳನ್ನು ಅವರು ಅಲಂಕರಿಸುವ ಸಾಧ್ಯತೆಗಳು ಮುಂದೆಂದೂ ಕೂಡ ಅವರಿಗೆ ಗೋಚಾರದಲ್ಲಿ ಇಷ್ಟು ಉತ್ತಮವಾದ ಯೋಗ ಫಲಗಳನ್ನು ಕೊಡುವಂತಹ ಗ್ರಹಸ್ಥಿತಿ ನನಗಂತೂ ಕಂಡು ಬರ್ತಾ ಇಲ್ಲ. ಹಾಗಾಗಿ dkshivakumar ಅವರಿಗೆ ಇದು ಈಗ the best second chance, second best chance ಅಂತ ನಾನು ಹೇಳ್ತೀನಿ. ಫಸ್ಟ್ ಚಾನ್ಸನ್ನು ಅವರು ಕಳ್ಕೊಂಡಿದ್ದಾರೆ. ಅವಾಗ ಹಠಕ್ಕೆ ಬೀಳಬೇಕಿತ್ತು, ಆಗಲಿಲ್ಲ ನಾನಾ ಕಾರಣಕ್ಕೆ. ರಾಜಕೀಯ ಅಂದರೆ ಹಾಗೇನೆ. ಅವಾಗ ಸಿದ್ದರಾಮಯ್ಯನವರು ಕೂಡ ಒಳ್ಳೆಯ ಯೋಗಗಳಿದ್ದು, ಹಾಗಾಗಿ ಡಿಕೆ ಶಿವಕುಮಾರ್ಗೆ ಹಿನ್ನಡೆ ಆಯಿತು. ಈಗ ಒಂದು ಪಾಯಿಂಟ್ ನಾನು ಹೇಳೋದು ಮರ್ತುಬಿಟ್ಟೆ, ಸಿದ್ದರಾಮಯ್ಯನವ್ರದ್ದು. ಸಿದ್ದರಾಮಯ್ಯನವ್ರದ್ದು ಈಗಿನ ಗೋಚರ ಸ್ಥಿತಿ ನೋಡಿದರೆ ಪಂಚಮದಲ್ಲಿ ಶನಿ, ಅಷ್ಟಮದಲ್ಲಿ ಗುರು ಇರೋದ್ರಿಂದ ಇಬ್ಬರಿಗೂ ಕೂಡ ಬಲ ಇಲ್ಲ. ಅವರ ಜಾತಕಕ್ಕೆ ನೋಡಿದ್ರೆ ಗುರು ಅಷ್ಟಮದಲ್ಲಿ ಇರೋದ್ರಿಂದ ಮಂದಾಷ್ಟಮ ಯೋಗ ಸೃಷ್ಟಿಯಾಗಿದೆ. ಹಾಗಾಗಿ ಅವರಿಗೆ ಅಧಿಕಾರ ಕಳೆದುಕೊಳ್ಳುವಂತಹ ಅಥವಾ ಇರುವಂತಹ ಗೌರವವನ್ನು, ಸ್ಥಾನವನ್ನು ಕಳೆದುಕೊಳ್ಳುವಂತಹ ಸಂದರ್ಭಗಳು ಜಾಸ್ತಿ ಇದ್ದಾವೆ. ಸಂದರ್ಭಗಳು ಇದ್ರೂ ಕೂಡ ಅದನ್ನು ಉಳಿಸಿ, ಕೆಲವೊಮ್ಮೆ ಅಂಥ ಸಂದರ್ಭಗಳು ಎದುರಾದರೂ ಕೂಡ ಗ್ರಹಗಳು ಬಲಿಷ್ಠವಾಗಿದ್ದರೆ ಆ ಒಂದು ಇದನ್ನ ಪಾಸ್ ಆಗ್ಬೋದು, ಅವರು ಅದು ದಾಟಿ ಬಿಡ್ಬೋದು, ಅಂಥ ಒಂದು ಕಂಟಕವನ್ನು ದಾಟಿ ಬಿಡುವಂಥ ಒಂದು ಅವಕಾಶಗಳಿರ್ತವೆ. ಆದರೆ ಸಿದ್ದರಾಮಯ್ಯನವರಿಗೆ ಈ ಬಾರಿ ಅಂತಹ ಒಂದು ಕಂಟಕವನ್ನು, ಸ್ಥಾನಚ್ಯುತಿಯಾಗುವಂಥ ಕಂಟಕವನ್ನು ದಾಟಲಿಕ್ಕೆ ಬೇಕಾದಂತಹ, ರಾಜಕೀಯವಾಗಿ ಬೇಕಾದಂತಹ ರಾಹುವಿನ ಬಲವೂ ಕಾಣಿಸ್ತಿಲ್ಲ, ಗುರುವಿನ ಬಲವೂ ಕಾಣಿಸ್ತಿಲ್ಲ, ಶನಿ ಬಲವೂ ಕಾಣಿಸ್ತಿಲ್ಲ. ಈ ಮೂವರ ಬಲ ಇಲ್ಲದಿದ್ದಾಗ ಅವರಿಗೆ ಅವರ ಪದವಿಗೆ ಚ್ಯುತಿ ಬರುವಂಥ ಸಾಧ್ಯತೆಗಳು ಹೆಚ್ಚಿದ್ದಾವೆ. ಇದೇ ಸಂದರ್ಭದಲ್ಲಿ dkshivakumar ಅವರಿಗೆ ಅತ್ಯಂತ ಬಲವಾದ ಗ್ರಹಸ್ಥಿತಿಗಳಿರೋದ್ರಿಂದ ಆ ಒಂದು ಲಾಭವನ್ನು, ಈ ಒಂದು ಸನ್ನಿವೇಶದ ಲಾಭವನ್ನು dkshivakumar ಪಡೆದುಕೊಳ್ಳಿಕ್ಕೆ ಖಂಡಿತವಾಗಿ ಟ್ರೈ ಮಾಡ್ಬೋದು. ಡಿಸೆಂಬರ್ 5ರೊಳಗಡೆ dkshivakumar ಅವರು ಸಿಎಂ ಆದರೆ ಅವರ ಅತ್ಯುನ್ನತ ರಾಜಯೋಗ ಅದು. ಒಂದು ವೇಳೆ ಕೈ ತಪ್ಪಿ ಹೋದರೆ ಮತ್ತೆಂದೂ ಕೂಡ ಅವರು ಸಿಎಂ ಪದವಿಗೆ ಆಸೆ ಪಡೋ ಹಾಗಿಲ್ಲ ಅಂತ ಹೇಳ್ತಾ dkshivakumar ಅವರಿಗೆ, ಸಿದ್ದರಾಮಯ್ಯನವರಿಗೆ ಎಲ್ಲರಿಗೂ ಕೂಡ ಒಳಿತಾಗಲಿ. ನಮಗೆ ಯಾರು ಕೂಡ ವಿರೋಧಿಗಳು ಅಲ್ಲ, ಯಾರು ಕೂಡ ನಮಗೆ ಸ್ನೇಹಿತರು ಅಲ್ಲ. ಜಾತಕ ರೀತಿಯಲ್ಲಿ ಏನಾಗಿದೆ ಅದನ್ನಷ್ಟೇ ನಾವು ವಿಶ್ಲೇಷಿಸಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಮುಂದಿದ್ದು ಆ ನವಗ್ರಹಗಳಿಗೆ ಸಂಬಂಧಪಟ್ಟದ್ದು. ನಮಸ್ಕಾರ.